ಬೇಬೀಸ್ಗೆ ಒಂದು ಸಿರಪ್ ಯಾವುದು ಕೊಡಲೇಬೇಕು ಅಂತ ಹೇಳಿದ್ರೆ ಇದು ವೈಟಮಿನ್ D3 drops. ಎಲ್ಲ ಮಕ್ಕಳಿಗೂ ಹುಟ್ಟಿದ ಆದಮೇಲಿಂದನೂ ಒಂದು ವರ್ಷದ ತನಕನೂ ಈ ಡ್ರಾಪ್ಸ್ ಅನ್ನೋದು ಕೊಡಲೇಬೇಕಾಗತ್ತೆ. ಮತ್ತು ಯಾಕೆ ಕೊಡಬೇಕು ಡಾಕ್ಟರ್ ವೈಟಮಿನ್ D3 drops ಅಂತ ಕೇಳಿದ್ರೆ, ವೈಟಮಿನ್ ಡಿ ಅನ್ನೋದು ಬ್ರೆಸ್ಟ್ ಮಿಲ್ಕಲ್ಲಿ ಸಾಕಾಗೋದಿಲ್ಲ ಮಕ್ಕಳಿಗೆ. ಮಕ್ಕಳಿಗೆ ಬೋನ್ ಸ್ಟ್ರೆಂತ್ಗೆ, ಮೆದುಳಿನ ಶಕ್ತಿಗೆ ಮತ್ತು ಇಮ್ಯುನಿಟಿಗೋಸ್ಕರ ಅಂತ ವೈಟಮಿನ್ D3 ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಇದು ಎಷ್ಟು ಕೊಡಬೇಕು ಡಾಕ್ಟರ್ ಮಕ್ಕಳಿಗೆ ಅಂತಂದರೆ, ಹುಟ್ಟಿದಾಗಿಂದನೂ ನೀವು ಕೊಡಬೇಕಾಗಿರೋದು ಸೇಮ್ ಡೋಸ್. ಹುಟ್ಟಿದಾಗ ಎಷ್ಟು ಕೊಡ್ತೀರೋ ಒಂದು ವರ್ಷದ ತನಕನೂ ಸೇಮ್ ಡೋಸ್ ಅನ್ನೋದು ಕೊಡಬೇಕಾಗತ್ತೆ. ಎಷ್ಟು ಡೋಸು ಅಂತಂದರೆ 400 international units per ml ಅಂತ ನೋಡಿ ಅದ್ರ ಮೇಲೆ. Vitamin D3 drops 400 international units per ml ಅಂತ ಇರುತ್ತೆ. ಇದು 1 ml daily ಕೊಡಬೇಕಾಗತ್ತೆ. ಯಾವ ಟೈಮಲ್ಲಿ ಕೊಡಬೇಕು 1 ml ಅಂತಂದರೆ, ದಿನ ಪೂರ್ತಿ ಯಾವುದೇ ಟೈಮಲ್ಲಿ ನೀವು ಕೊಡ್ಬೋದು. ಬಟ್ ಬೆಟರ್ ಏನಂತಂದರೆ ಮಾರ್ನಿಂಗ್ ಟೈಮ್ಸಲ್ಲಿ ನೀವು ಕೊಡೋದ್ರಿಂದ ಇದು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಇದು ಹಾಲಿನ ಜೊತೆನೂ ಕೊಡ್ಬೋದು, ಹಾಲು ಕುಡಿಯೋಕ್ಕೆ ಮುಂಚೆನೂ ಕೊಡ್ಬೋದು, ಹಾಲು ಕೊಟ್ಟ ಆದಮೇಲೆನೂ ಕೊಡ್ಬೋದು, ಏನು ತೊಂದರೆ ಏನೂ ಆಗಲ್ಲ. ಬಟ್ ಕೆಲವೊಂದು ಮಕ್ಕಳು ಇದನ್ನು ಉಗಿತಾ ಇದ್ದಾರೆ, ನುಂಗ್ತಾ ಇಲ್ಲ ಕರೆಕ್ಟಾಗಿ ಅಂತ ಕೆಲವೊಂದು ಪೇರೆಂಟ್ಸ್ ಹೇಳ್ತಾ ಇರ್ತಾರೆ. ಇದಕ್ಕೇನು ಮಾಡಬೇಕು ಅಂತಂದರೆ, ಈ ವೈಟಮಿನ್ D3 ಡ್ರಾಪ್ಸನ್ನು ನೀವು ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ವೈಟಮಿನ್ D3 drops ಯಾವುದೇ ಹಾಕ್ತಾ ಇದ್ದೀರಾ ಅಂತಂದರೆ ನಾಲಿಗೆ ಮೇಲೆ ಡೈರೆಕ್ಟಾಗಿ ಹಾಕೋಕ್ಕೆ ಹೋಗಬೇಡಿ. ಇದು ಸ್ವಲ್ಪ ದವಡೆ ಕಡೆ ಡೈರೆಕ್ಷನಲ್ಲಿ ಇಟ್ಬಿಟ್ಟು ಡ್ರಾಪರ್ ದವಡೆಯಲ್ಲಿ ಹಾಕೋಕ್ಕೆ ಟ್ರೈ ಮಾಡಿ, ಆವಾಗ ಮಗು ನುಂಗುತ್ತೆ. ಇಲ್ಲ ಅದನ್ನು ಮಾಡ್ತಾ ಇದ್ದೀವಿ ಆದ್ರೂ ನುಂಗ್ತಾ ಇಲ್ಲ ಅಂತಂದರೆ ಹಾಲು ಸ್ವಲ್ಪ ಕರೆದು ಬಿಟ್ಟು ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಸಿ, ಕುಡಿಯುತ್ತೆ. ಬಟ್ ಇದು ಕೊಡೋದಂತೂ ವೆರಿ ಇಂಪಾರ್ಟೆಂಟ್. ಮತ್ತು ಪೇರೆಂಟ್ಸ್ ಕಾಮನ್ ಆಗಿ ಏನು ಮಿಸ್ಟೇಕ್ಸ್ ಮಾಡ್ತಾ ಇರ್ತಾರೆ ಈ ವೈಟಮಿನ್ D3 drops ಕೊಡೋದ್ರಲ್ಲಿ ಅಂತಂದರೆ, 1 ml ಕೊಡೋಕ್ಕೆ ಹೇಳಿರ್ತೀವಿ, ಅವರು 0.1 ml ಕೊಡ್ತಾರೆ. 0.1 ml ಅಲ್ಲ, 1 ml ಅಂದರೆ ಪೂರ್ತಿ ಡ್ರಾಪರ್ ಅನ್ನೋದು ನೀವು ಕೊಡಬೇಕಾಗತ್ತೆ. ಮತ್ತು ಕಾಮನ್ ಆಗಿ OPDಯಲ್ಲಿ ಕೇಳೋ ಕ್ವಶನ್ಸ್ ಏನಂತಂದರೆ, ಫೀವರ್ ಬಂದಾಗ, ಕೆಮ್ಮು ನೆಗಡಿ ಬಂದಾಗ ಈ ವೈಟಮಿನ್ D3 drops ಕೂಡ ಕೊಡಬೇಕಾ ಬೇಡವಾ ಅಂತ ಕೇಳ್ತಾ ಇರ್ತಾರೆ. ಈ ವೈಟಮಿನ್ D3 drops ಕೆಮ್ಮು ನೆಗಡಿ ಜ್ವರ ಇದ್ದಾಗ ಖಂಡಿತ ಕಂಟಿನ್ಯೂ ಮಾಡ್ಬೋದು. ಬಟ್ ನಿಮ್ಗೆ ಆಲ್ರೆಡಿ ಕೋಲ್ಡ್ ಕಾಫ್ಗೆ ಫೀವರ್ಗೆ ತುಂಬ ಮೆಡಿಸಿನ್ಸ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಇದನ್ನು ಹಾಕಬೇಕಾ ಅಂತಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಏನೂ ಆಗೋದಿಲ್ಲ. ಒಂದು 2 to 3 days ಆ ಥರ ಸ್ಕಿಪ್ ಮಾಡಿ ಇದೆಲ್ಲ ಕಡಿಮೆ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೋದು. ಮತ್ತು ಇನ್ನು ಕೆಲವು ಡೌಟ್ಸ್ ಏನು ಅಂತಂದರೆ, ಪೇರೆಂಟ್ಸ್ಗೆ ಈ ವೈಟಮಿನ್ D3 drops ನಾವು ಮೊದಲು ಬೇರೆ ಬ್ರ್ಯಾಂಡ್ ಕೊಡ್ತಾ ಇದ್ವಿ, ಅದನ್ನು ಮಗು ಕುಡಿತಾ ಇತ್ತು, ಇವಾಗ ಬೇರೆ ಬ್ರ್ಯಾಂಡ್ ಆ ಬ್ರ್ಯಾಂಡ್ ಸಿಗ್ತಾ ಇಲ್ಲ, ಬೇರೆ ಬ್ರ್ಯಾಂಡ್ ಕೊಡ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಖಂಡಿತ ಚೇಂಜ್ ಮಾಡಿ ಕೊಡ್ಬೋದು, ಏನೂ ತೊಂದರೆ ಏನೂ ಆಗಲ್ಲ. ಮತ್ತು ಇನ್ನು ಕೆಲವರು ಕೇಳ್ತಾ ಇರ್ತಾರೆ, ನಮಗೆ ವೈಟಮಿನ್ D3 drops ಮಗುಗೆ ಓನ್ಲಿ 0.5 ml ಅಷ್ಟೇ ಹೇಳಿದ್ದಾರೆ, ಏನು ಮಾಡೋದು ಡಾಕ್ಟರ್ ಅಂತ ಕೇಳ್ತಾ ಇರ್ತಾರೆ. ಅದ್ರ ಮೇಲೆ ನೀವು ಚೆಕ್ ಮಾಡಬೇಕು. 800 international units per ml ಅಂತ ಇದ್ದರೆ ಅದು ಓನ್ಲಿ 0.5 ml ಕೊಟ್ಟರೆ ಸಾಕಾಗತ್ತೆ. 400 international units per ml ಅಂತ ಇದ್ದರೆ ಅದು 1 ml ಕೊಡಬೇಕಾಗತ್ತೆ.